ಕೇಂದ್ರ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವ ಡಾ ಮನ್ಸೂಖ್ ಮಾಂಡವೀಯ ನಿನ್ನೆ ದೆಹಲಿಯಲ್ಲಿ ವಿಕಸಿತ ಭಾರತ ಯುವ ಸಂಸತ್ ಉತ್ಸವ 2025ಕ್ಕೆ ಚಾಲನೆ ನೀಡಿದರು. 2 ದಿನಗಳ ಕಾಲ ನಡೆಯಲಿರುವ ಈ ಉತ್ಸವದಲ್ಲಿ ದೇಶದ ವಿವಿಧೆಡೆಯ ಯುವಕ ಯುವತಿಯರು ಪಾಲ್ಗೊಂಡಿದ್ದಾರೆ.
और सभी राज्यों के विधानसभा के चुनाव एक साथ कराए जाएं।
एक राष्ट्र एक चुनाव इसलिए भी आवश्यक है।
When we, instead of focusing upon the staggered elections, will adopt one nation, one election.
ಬಳಿಕ ಮನ್ಸುಖ್ ಮಾಂಡವೀಯ, ದೇಶದ ಭವಿಷ್ಯದ ನಾಯಕರನ್ನು ರೂಪಿಸುವ ನಿಟ್ಟಿನಲ್ಲಿ ಯುವ ಸಂಸತ್ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ಹೇಳಿದರು. ಯುವ ಸಮುದಾಯ ದೇಶ ಮೊದಲು ಎಂಬ ಮನಸ್ಥಿತಿಯನ್ನು ರೂಢಿಸಿಕೊಳ್ಳಬೇಕು. ಹಲವು ಭಿನ್ನಾಭಿಪ್ರಾಯಗಳು ಇದ್ದರೂ ಕೂಡ ದೇಶದ ವೈವಿಧ್ಯತೆ ಶ್ರೀಮಂತವಾಗಿದೆ. ಇದಕ್ಕೆ ಪೂರಕವಾಗಿ ಸಂಸತ್ತು ಏಕತೆಯ ಪ್ರತೀಕವಾಗಿದೆ ಎಂದು ಬಣ್ಣಿಸಿದರು. ವಿಕಸಿತ ಭಾರತ ಯುವ ಸಂಸತ್ ವೇದಿಕೆಯು ಹಲವಾರು ಅರ್ಥಗಳಿಗೆ ಅವಕಾಶ ಕಲ್ಪಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ದೇಶದ 75,000ಕ್ಕೂ ಅಧಿಕ ಯುವಕ ಯುವತಿಯರು ಒಂದು ನಿಮಿಷದ ವಿಡಿಯೋಗಳನ್ನು ಸಲ್ಲಿಸಿದ್ದಾರೆ. ಇದು ಅವರಲ್ಲಿನ ಭವಿಷ್ಯದ ನಾಯಕತ್ವದ ಗುಣಕ್ಕೆ ಹಿಡಿದ ಸಂಕೇತವಾಗಿದೆ ಎಂದು ತಿಳಿಸಿದರು.